ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವ್ಲಾಗಲ್ಲಿ ನಾವು ಲಂಡನ್ ಬ್ರಿಡ್ಜ್ ಮತ್ತು ಸ್ವಲ್ಪ ಸಿಟಿ ಟೂರನ್ನು ನೋಡೋಣ. ಅದಕ್ಕಿಂತ ಮುಂಚೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಬೇರೆಯವ್ರ ಜೊತೆ ಶೇರ್ ಮಾಡಿ, ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟಲ್ಲಿ ತಿಳಿಸಿ. ಆಲ್ಬರ್ಟ್ ಮೆಮೋರಿಯಲ್ ಇರೋದು ಸೌತ್ ಕೆನ್ಸಿಂಗ್ಟನ್ ಮತ್ತು ನೈಟ್ಸ್ ಬ್ರಿಡ್ಜ್ ಹತ್ರನೇ, ಇನ್ that area only. ಆನಂತರ ಇಲ್ಲಿ ಕಾಣ್ತಿರೋ ಬಿಲ್ಡಿಂಗ್ ಮ್ಯೂಸಿಕಲ್ ಹೋಮ್, ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ನಲ್ಲ ಅದರ ಬಗ್ಗೆ, ಆಲ್ಬರ್ಟ್ ಮಾಡಿಸಿರೋದು. ಆ್ಯಂಡ್ ಆಲ್ಬರ್ಟ್ ಮೆಮೋರಿಯಲ್ ಪಕ್ಕನೇ ಹೈಡ್ ಪಾರ್ಕ್ ಇದೆ. Hyde Park is the one of the biggest park in London. ಅದನ್ನು ಎರಡು ಇದರಲ್ಲಿ ಡಿವೈಡ್ ಮಾಡಿದ್ದಾರೆ. ಒಂದು ಇಲ್ಲಿ ಕಾಣ್ತಿರೋ ಹೈಡ್ ಪಾರ್ಕ್, ಇನ್ನೊಂದು ಅದ್ರ ಹಿಂದೆ ಕೆನ್ಸಿಂಗ್ಟನ್ ಗಾರ್ಡನ್ ಅಂತ. ಕೆನ್ಸಿಂಗ್ಟನ್ ಗಾರ್ಡನ್ನಲ್ಲಿ ಕೆನ್ಸಿಂಗ್ಟನ್ ಪ್ಯಾಲೇಸ್ ಇದೆ. ಇಲ್ಲಿ ನಿಮಗೆ ತುಂಬ ಥರ ಪ್ಯಾಲೇಸ್ಗಳು ಸಿಗ್ತವೆ. ಈ ಕಡೆ ಕಾಣಿಸ್ತಾ ಇದೆಯಲ್ಲ, ಇದು ನ್ಯಾಷನಲ್ ಜಿಯೋಗ್ರಫಿಕ್ ಸೊಸೈಟಿ. ಇಲ್ಲಿ ಕಾಣಿಸ್ತಿರೋ ಸ್ಕಲ್ಪ್ಚರ್ ಡೇವಿಡ್ ಲಿವಿಂಗ್ಸ್ಟೋನ್ದು. ಅವರು ಕ್ರಿಶ್ಚಿಯನ್ ಮಿಷನರಿ ಆಗಿದ್ದರು. ಆ ನಂತರ ಅವರು 4 ಟೈಮ್ಸ್ ಸೌತ್ ಆಫ್ರಿಕಾಕ್ಕೆ ಹೋಗಿದ್ದರು. ಯಾಕೆಂದರೆ ಅಲ್ಲಿರೋ ಪಾಪ್ಯುಲೇಷನ್ಗೆಲ್ಲ ಎಲ್ಲ ಜನರಿಗೆ ಕ್ರಿಶ್ಚಿಯಾನಿಟಿ ಬಗ್ಗೆ ಹೇಳ್ಕೊಡ್ಬೇಕು ಅಂತ. ಡೇವಿಡ್ ಲಿವಿಂಗ್ಸ್ಟೋನ್ ಅವರ 4th visit to south ಆಫ್ರಿಕಾದಲ್ಲಿ ತೀರ್ಕೊಬಿಟ್ರು. ಅವರ ಬಾಡಿನ ಇಲ್ಲಿ ತಗೊಬರೋದಕ್ಕೆ 11 ಮಂತ್ಸ್ ತಗೊಳ್ತಂತೆ. ಅವ್ರ ಬಾಡಿನ ವೆಸ್ಟ್ ಮಿನ್ಸ್ಟರ್ ಆ್ಯಬಿಲಿ ಹೂತಾಕಬೇಕು ಅಂತ ಹೋದಾಗ ಅಲ್ಲಿ ಒಂದು ನೋಟ್ ಸಿಕ್ತಂತೆ ಬಾಡಿ ಜೊತೆ, ನೀವು ಬಾಡಿನ ಇಟ್ಕೋಬೋದು, ಬಟ್ ಹಾರ್ಟ್ ಏನಿದೆ ಅದು ಸೌತ್ ಆಫ್ರಿಕಾಕ್ಕೆ ಬಿಲಾಂಗ್ ಆಗುತ್ತೆ ಅಂತ. ಸೊ ಅವ್ರ ಹಾರ್ಟ್ನ ಅಲ್ಲೇ ಬರಿ ಮಾಡಿದ್ದಾರೆ ಸೌತ್ ಆಫ್ರಿಕಾದಲ್ಲಿ. ಇಲ್ಲಿ ಲೆಫ್ಟ್ ಸೈಡ್ ಕಾಣಿಸ್ತಾ ಇದೆಯಲ್ಲ, ಇದು ಕ್ರಿಸ್ಟಲ್ ಪ್ಯಾಲೇಸ್ ಎಕ್ಸಿಬಿಷನ್. ಇಲ್ಲಿ ಆಲ್ಬರ್ಟ್ ಒಂದು ಎಕ್ಸಿಬಿಷನ್ನ ಆರ್ಗನೈಸ್ ಮಾಡಿದರು 1851ರಲ್ಲಿ. ಅದು ತುಂಬ ಗ್ರೇಟ್ ಸಕ್ಸಸ್ಸನ್ನು ಕಂಡಿತ್ತು. ಅದನ್ನು ಎಕ್ಸಿಬಿಷನ್ನ ಮತ್ತು ಆಲ್ಬರ್ಟ್ನ ಕೋಮೆಮೊರೇಟ್ ಮಾಡೋದಕ್ಕೆ ಅಂತ ಈ ಕ್ರಿಸ್ಟಲ್ ಪ್ಯಾಲೇಸ್ ಎಕ್ಸಿಬಿಷನ್ ಇದೆ ಇನ್ನು ಕೂಡ.
Prince Albert, and this is a memorial commemorating Prince Albert and the great exhibition or Crystal Palace exhibition in 1851. Prince Albert organized huge
Albert ಅವರ ಎಕ್ಸಿಬಿಷನ್ ಏನಿದೆ ತುಂಬ ಗ್ರೇಟ್ ಸಕ್ಸಸ್ಸನ್ನು ಕಾಣ್ತು, ತುಂಬ ದುಡ್ಡು ಮಾಡಿದ್ರು. 109 ಕಂಟ್ರೀಸ್ ಈ ಎಕ್ಸಿಬಿಷನಲ್ಲಿ ಪಾರ್ಟಿಸಿಪೇಟ್ ಮಾಡಿದರು. ಅದರಿಂದಾಗಿ ಅವ್ರಿಗೂ ತುಂಬ ದುಡ್ಡಾಯಿತು. ಆ್ಯಂಡ್ ಆಲ್ಬರ್ಟ್ ಆ ದುಡ್ಡನ್ನೆಲ್ಲ ನೇಷನ್ನಿಗಾಗಿ ಅದಕ್ಕೆ ಯೂಸೇಜ್ ಏನಾಗುತ್ತೆ ಅದನ್ನು ನೋಡ್ಕೊಂಡು ಯೂಸ್ ಮಾಡಿದ್ರು. ಈ ದುಡ್ಡುಗಳಿಂದ ಆಲ್ಬರ್ಟ್ ಅವರು ಮ್ಯೂಸಿಯಮ್ಸ್, 3 ಮ್ಯೂಸಿಯಮ್ಸನ್ನು ಓಪನ್ ಮಾಡಿದ್ರು. Natural History Museum, Victoria and Albert Museum and Science Museum. ಇದೆಲ್ಲ ಇನ್ನೂ ಕೂಡ ಇದೆ. ಇದು ಪಬ್ಲಿಕ್ ಅವರಿಗೆ ಎಲ್ಲರಿಗೂ ಕೂಡ ಫ್ರೀ ಆಫ್ ಚಾರ್ಜ್ ಎಂಟ್ರಿ ಎಲ್ಲ ಇದೆ. ಎಲ್ಲರೂ ಕೂಡ ನೋಡಬೇಕು, ಎಲ್ಲ ಕಲಿಬೇಕು ಅನ್ನೋದೇ ಅವರ ಆಸೆ ಆಗಿತ್ತಂತೆ. ಇವಾಗ ಒಂದಿಷ್ಟು ಬಿಲ್ಡಿಂಗ್ಸ್ ಕಾಣ್ತಾ ಇದೆಯಲ್ಲ, ಇದೆಲ್ಲ ಹಾರ್ಸ್ ಗಾರ್ಡ್ಸ್ ಅವ್ರದ್ದು ಬಿಲ್ಡಿಂಗ್ ಇದು, ಹೈಡ್ ಪಾರ್ಕ್ ಹಾರ್ಸ್ ಗಾರ್ಡ್ಸ್. ಅಲ್ಲಿ ಆನಂತರ ಬಾಲ್ಕನಿಲಿ ನೋಡಿ ಎಲ್ಲ ಹಾರ್ಸ್ಗಳೆಲ್ಲ ಇದ್ದಾವೆ. ಕ್ಯಾಮ್ರಾದಲ್ಲಿ ಸರಿಯಾಗಿ ತೋರ್ಸೋಕ್ಕಾಗಲಿಲ್ಲ, ಯಾಕೆಂದರೆ ಅದು ಬಸ್ಸಿದು ವಿಂಡ್ಶೀಲ್ಡ್ ಮುಂದ್ಗಡೆ ಅಡ್ಡ ಬರ್ತಿತ್ತು.
Going
ಅಲ್ಲೆಲ್ಲ ತುಂಬ ನಾಲ್ಕೈದು ಹಾರ್ಸ್ಗಳೆಲ್ಲ ಇತ್ತು. ಇನ್ನೂ ಕೆಲವೆಲ್ಲ ಆಚೆ ಇದೆಯಂತೆ.
Hat or bottom, I can't exactly see what it is, but I can see another one, the brown one. So very conveniently built next to Hyde Park to exercise the horses.
ಕ್ಯಾಮ್ರಾದಲ್ಲಿ ಕಾಣಿಸ್ತಾ.
So once a day, some of the horses travel from here with their soldiers to the Horse Guard Parade. We are going to see it later. Look left now and you'll see some of the horses. So again, South Kensington and Knightsbridge here. In a moment you will see the famous shop Harrods. Before that, if you look here to your left, this glass building is the most expensive building in the country. It's a residential building.
ಆನಂತರ ನಮ್ಮ ರೈಟ್ ಸೈಡಲ್ಲಿ ಒಂದು building ಇತ್ತು.
Tom Cruise bought an apartment here for 150 million pounds.
ಅವ್ರು ಹೇಳ್ತಾ ಇದ್ರು ಅದು most expensive building ಅಂತೆ.
If you look here to your right and back, right and back, you will see building with a dome on the top.
ಆ residential areas ಅದು, residential building. Tom Cruise, actor Tom Cruise ಆ ಒಂದು apartment 150 ಮಿಲಿಯನ್ಗೆ ತಗೊಂಡಿದ್ದಾರಂತೆ ಅಲ್ಲಿ.
This is Harrods, the famous department store Harrods. Harrods was owned by Mohammed Al Fayed. He died last year, but he was the father of Dodi Al Fayed, who was the boyfriend of Princess Diana. They died together in Paris in 1997. So there is another luxury department store, Harvey Nichols, here to your right. It was the favorite of Princess Diana. It's also the favorite of Victoria. Driving straight to your left again, you will see part of Hyde Park. As I mentioned, if we were to go back to the end of the park, you'd see there Kensington Palace. And Kensington Palace is where Princess Diana used to live. When she married Prince Charles in 1981, they were given apartment in Kensington Palace.
ಹೀಗೆ ಮುಂದೆ ಹೋಗ್ತಾ ಇದ್ದರೆ ಮತ್ತೆ ಹೈಡ್ ಪಾರ್ಕ್ ಕೆಲವೊಂದು ಗ್ಲಿಮ್ಸಸ್ ಕಾಣಿಸತ್ತಂತೆ ಅಲ್ಲಲ್ಲಿ.
They were living there. Then they split.
and Hyde park ಹಿಂದ್ಗಡೆ ಕೆನ್ಸಿಂಗ್ಟನ್ garden ಇದೆ, ಅಲ್ಲೇ ಕೆನ್ಸಿಂಗ್ಟನ್ palace ಕೂಡ ಇದೆ.
Princess Diana was left to live in Kensington Palace when Charles left.
Kensington ಪ್ಯಾಲೇಸಲ್ಲಿ princess Diana ಮತ್ತು ಕಿಂಗ್ ಚಾರ್ಲ್ಸ್ ಇಬ್ಬರಿಗೂ ಕೂಡ ಅವ್ರ ಮದುವೆ ಆದಮೇಲೆ apartment ಕೊಟ್ಟಿದ್ರಂತೆ.
And now it's the headquarters of Prince William and his family. Looking left again, you'll see part of Hyde Park.
and after the Divorce ಅಲ್ಲಿ ಅವರು princess Diana ಮಾತ್ರ ಇರ್ತಿದ್ರು.
Hyde Park is one of the most loved parks in London.
and ಅವ್ರು ತೀರ್ಕೊಂಡ ಮೇಲೆ ಅಲ್ಲಿ ಹೆಡ್ ಕ್ವಾರ್ಟರ್ಸ್ ಮಾಡಿದ್ದಾರೆ.
People do many activities in Hyde Park, like walking, jogging, running, riding bicycles, riding horses, and many, many other things.
ಅದನ್ನು ಇವಾಗ prince Williams ಮತ್ತು ಅವ್ರ wife, ಅವ್ರ family ಕೊಟ್ಟಿದ್ದಾರೆ.
There are art galleries, there are cafes, restaurants, and so on. So a little bit further again, you will see Hyde Park, and in fact we will get to the end of Hyde Park with one of the main entrances.
What route are we taking?
Sorry?
What route are we taking?
On the top, on the top.
You're going to
Hyde Park. Yeah, we are going towards Piccadilly. Yeah, Piccadilly. Yeah, but like not through the tunnel, on Hyde Park corner.
Princess Diana is her favorite.
Okay, a little bit further, you will see again Hyde Park and one of the main entrances of Hyde Park, where we build a winter wonderland for Christmas. For 2 months, there is a huge winter wonderland with many, many rides, as many and I mean rides, as many as 150 rides every year is built here. So I mentioned London was found in 1st century, 43 AD. It was found by the Romans. When the Romans arrived here, they crossed from France, called Gaul at the time.
Romans ಫ್ರಾನ್ಸಲ್ಲಿರುವಂಥ ಗೌಲನ್ನು cross ಮಾಡಿ, ಆನಂತರ English channels ಎಲ್ಲ cross ಮಾಡಿ ಲಂಡನ್ನಿಗೆ ಬಂದಿದ್ದಂತೆ.
They crossed English Channel, they sailed under River Thames, and they found point shallow place in the River Thames.
ಅಲ್ಲೊಂದು ಶಾಲೋ bridge ಥರ ಕೆಳಗಡೆ ಇದ್ರ ಮೇಲೆ ಅವರು ಬ್ರಿಡ್ಜನ್ನು ಕಟ್ಸಿದ್ರಂತೆ.
They built a bridge there.
ಯಾಕೆಂದರೆ ಲಂಡನ್ ಅದಕ್ಕಿಂತ ಮುಂಚೆ ಫುಲ್ ಫೀಲ್ಡ್ಸ್, ಏನೂ ಇರಲಿಲ್ಲ ಲಂಡನ್ ಇದರಲ್ಲಿ.
You know what was the
so ಅವರು first ಅವರೇ ಬ್ರಿಡ್ಜ್ ಕಟ್ಸಿದ್ದು, and that bridge is none other than London Bridge. ನಾವೆಲ್ಲರೂ ಕೂಡ London Bridge is falling down ಅಂತೀವಲ್ಲ, ಅದೇ ಬ್ರಿಡ್ಜ್ ಅದು.
Falling down, everyone knows it.
Romans ಏನಿದ್ರು ಅವ್ರು ತುಂಬ ಒಳ್ಳೆ builders ಆಗಿದ್ರಂತೆ.
So they built a bridge there and they built
5,000 soldiers ಇಲ್ಲಿ ಇದ್ಬಿಟ್ಟು ಬಿಲ್ಡಿಂಗನ್ನು start ಮಾಡಿದ್ರಂತೆ ಲಂಡನ್ನನ್ನು.
The Romans were very good builders. Five legions, 5,000 soldiers were stationed in London were builders, establishing the city less than 20 years, they built the city of London.
and less than 20 ಇಯರ್ಸಲ್ಲಿ ಲಂಡನ್ನನ್ನು ಅವರು finish ಮಾಡಿದ್ರಂತೆ ಬಿಲ್ಡ್ ಮಾಡಿ. and ತುಂಬ ಚೆನ್ನಾಗಿ ಮಾಡಿದ್ದಾರೆ ಮಾತ್ರ. ಪ್ರತಿಯೊಂದು ಬಿಲ್ಡಿಂಗ್ ಕೂಡ ನಿಮ್ಗೆ ನೋಡಿದ್ರೆ ತುಂಬ ಖುಷಿ ಆಗುತ್ತೆ.
When they built it, it was 1 square mile.
ಇನ್ನೂ ಕೂಡ ಹಳೆ ಬಿಲ್ಡಿಂಗ್ಗಳು ತುಂಬ ಜಾಸ್ತಿ ಇದ್ದಾವೆ ಇಲ್ಲಿ south ಲಂಡನಲ್ಲಿ.
That's why we call it the square mile.
ಅವ್ರು ಬಿಲ್ಡ್ ಮಾಡಿದ್ದು 1 square miles ಆಗಿತ್ತಂತೆ.
So even today, London is the square mile.
So ಲಂಡನನ್ನು ಇನ್ನೊಂದು ಹೆಸರಲ್ಲಿ ಕರೀತಾರೆ ಸ್ಕ್ವೇರ್ ಮೈಲ್ಸ್ ಅಂತ. ಇನ್ನೂ ಕೂಡ ಅದನ್ನೇ ಕರೀತಾರೆ ಕೆಲವೊಬ್ಬರು.
It built 1 square mile now.
So it's also known as Square Miles.
So the Romans built Roman baths, Roman villas, Roman basilicas, nice roads, and so on.
Romans ತುಂಬ ಥರ ಬಿಲ್ಡಿಂಗ್ಸನ್ನು ಕಟ್ಟಿಸಿದ್ರು, villas, apartments type, ಆವಾಗಿನ ಹಳೆ ಕಾಲದ್ದೆಲ್ಲ ಟೈಪ್ ಕೂಡ.
The Romans stayed in the country for about 350 years, and then they left.
ಆಮೇಲೆ ಅವರು 350 years ತನಕ ಲಂಡನಲ್ಲಿ ಇದ್ರಂತೆ. Then they left London. ಅದಾದ ನಂತರ ಆ್ಯಂಗ್ಲೋ the successors ಬಂದ್ರಂತೆ ಅಲ್ಲಿಗೆ.
When the Romans left, then the Anglo-Saxons arrived and Vikings, but the Anglo-Saxons eventually settled in the country and in London.
ಅವರಿಗೆ ಒಂದು superstition ಇತ್ತಂತೆ, ಈ Romans ಇದ್ದ ಕಡೆ ಅವ್ರು ಇರಬಾರ್ದು, and they used to call them giants ಅಂತ ಕರಿತಿದ್ರಂತೆ ಅವ್ರಿಗೆಲ್ಲ.
The Anglo-Saxons were quite superstitious. They didn't want to live where the Romans used to live.
ಅದಕ್ಕೆ ಅವರು West side ಹೋಗಿಬಿಟ್ಟು ಒಂದು ಚರ್ಚನ್ನು build ಮಾಡಿದ್ರಂತೆ, and that place is known as Westminster ಅಂತ.
They called them the giants. They moved west from the city of London and they built a big church called Westminster Abbey, and they found the city of Westminster.
So West minster ಸಿಟಿಯನ್ನು ಕಟ್ಟಿಸಿದ್ದು Anglo the successors. ಮತ್ತು ಈ ಕಡೆ ಸೈಡ್ ನೋಡಿದ್ರೆ ನಿಮಗೆ ಹೈಡ್ park ಕಾಣಿಸುತ್ತೆ.
So if you look right now, you will see the Apple Park.
ಅಲ್ಲಿ ಕೊಮೆಮೊರೇಟಿಂಗ್ the battle of ವಾಟರ್ಲೂಗೆ Duke Wellington ಅವರ ಸ್ಟ್ಯಾಚ್ಯೂವನ್ನು ಮಾಡಿದ್ದಾರೆ.
This is Hyde Park Corner Square War Memorial. They found Waterloo in 1815, the guy on the horse is the Duke of Wellington who won the Battle of Waterloo.
ಆ್ಯಂಡ್ ಅವರು ಡ್ಯೂಕ್ Wellington ಅವರು Waterloo battle ಏನು ನಡೆದಿತ್ತು ಅದನ್ನು 1815ರಲ್ಲಿ ಅವರು ಅದನ್ನ finish ಮಾಡಿದ್ರು by getting the victory against Napoleon.
If you look to your left, this yellow building is Apsley House. The yellow building, Apsley House, built by the Duke of Wellington.
And ನಿಮಗೆಲ್ಲ ಗೊತ್ತಿರತ್ತೆ, Napoleon Bonaparte ಅವ್ರನ್ನ ಸೋಲಿಸಿ ಅವರು ಗೆದ್ದರು.
Duke of Wellington was so of course, 1815 was before the time of Queen Victoria, but anyway. So he built this building here called Apsley House for his house. He was living in this house. He was twice Prime Minister of this country. Not very popular as a Prime Minister. That's why people would come here and throw stones. That's why he built these green gates, iron gates around, which earned him the name the Iron Duke. So the Duke of Wellington and his Battle of Waterloo was again, so the British troops led by the Duke of Wellington managed to defeat the French army led by Napoleon, and that's how they put an end on the Napoleonic Wars in Europe by this was the last battle which they captured Napoleon, and that's how they put an end of the Napoleonic Wars. So I mentioned it is not on one but several war memorials here. The middle one, the arch, we call it the Triumphal Arch, is commemorating the Battle of Waterloo. But if you look here to your left, these black pylons are commemorating the New Zealand soldiers who were fighting on the side of the Allies, Britain and America, during the Second World War. On the other side, if you look, there is a green marble wall. This is commemorating the Australian soldiers. And there is another memorial commemorating the English soldiers. If you look here to your right, there is a memorial of David by Michelangelo, this nude sculpture here. It's not connecting to war memorials, but when they install it, the sculpture was turned
ನೋಡಿ, ಹಾಗೆ ನೋಡ್ತಾ ಇದ್ದರೆ ನಿಮಗೆ ಲಂಡನ್ ಬ್ರಿಡ್ಜ್ ಕಾಣಿಸುತ್ತೆ. ಅದ್ರ ಪಕ್ಕದಲ್ಲೇ ಟವರ್ ಬ್ರಿಡ್ಜ್ ಇದೆಯಂತೆ. ಆ್ಯಂಡ್ ನಿಮಗೆ ಶಿಪ್ ಕೂಡ ಕಾಣಿಸ್ತಾ ಇರ್ಬೋದು. ಇದು ಬೆಲ್ಫಾಸ್ಟ್ ಮಿಲಿಟ್ರಿ ಶಿಪ್ ಅಂತೆ. ಆ್ಯಂಡ್ ಟವರ್ ಬ್ರಿಡ್ಜ್ ಅನ್ನು ಕಟ್ಟಿಸಿದ್ದು ವಿಲಿಯಂ the conqueror ಆಗಿದ್ರಂತೆ. ಇದೆಲ್ಲ ವಿಷಯ ಹೇಳ್ತಾ ಇದ್ರು ಗೈಡ್ ಅವರು. ಆ್ಯಂಡ್ ಲಂಡನ್ ಟವರನ್ನು ತುಂಬ ಯೂಸ್ ಮಾಡ್ತಾರಂತೆ. ಲೈಕ್ ಅದರಲ್ಲಿ ಮೇಲ್ಗಡೆ ಟಾಪ್ ಇದರಲ್ಲಿ ಕ್ವೀನ್ ಕೊರೊನೇಷನ್ ಕ್ರೌನ್ ಇಡ್ತಾರಂತೆ. ಅದರಲ್ಲೇ ಇವನ್ ಎಲಿಜಬೆತ್ I to ಅವರ ಕೊರೊನೇಷನ್ ಕ್ರೌನಲ್ಲಿ ಇಂಡಿಯನ್ ಕೊಹಿನೂರ್ ಕೂಡ ಇದೆ, ಅದು ಕೂಡ ಅಲ್ಲೇ ಇದೆ. ಮಸ್ತಲೆ. ಇವಾಗ ಎಲ್ಲಿಗೆ ಹೋಗ್ತಿದ್ದ? ಥೇಮ್ಸ್ ರಿವರ್ ಬ್ರಿಡ್ಜ್ ಮೇಲೆ ಕರ್ಕೊಂಡು ಹೋಗ್ತಾ ಅಂದಪ್ಪ.
ಬ್ರಿಡ್ಜಿಗೆ.
What is it smell? ಎಲ್ಲೋದ್ನೆ? London Bridge is falling down ಹೇಳಿ. ಎಷ್ಟು ಸಣ್ಣ ಕಿರ್ಕರ್ ಎಲ್ಲ ಬರೀ ಅದೇ ಹೇಳೋದಾಗಿತ್ತು.
ಅದೆಂತ ಕತೆ ಹೇಳ್ತು ಕೇಳು.
ಇಲ್ಲಿ.
So guys, this is the Tower of London, opposite. The royal jewels, the crown jewels are held there. Tower Bridge is the only bascular bridge. It can open and close, and you can see in the middle between the two towers it can open for big ships like this one, Belfast, to pass through the Pool of London. And if you look straight, you will see the skyscrapers, the skyline of the City of London. So the one to the left, we call it the Pint, or the Pint, yes. On the top there is a sky garden with restaurants, cafes, and people go up for a wonderful view to London. There is another one here just straight with, it's like a bullet. We call it the gherkin or the bullet. This one be in between the two towers and everything else. So take your pictures, and at 11:50.
ಇಲ್ಲಿ ವ್ಯೂ ಇನ್ನೂ ಚೆನ್ನಾಗಿದೆ ಇಲ್ಲಿ. ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್.